ನಮಸ್ಕಾರಿಪ್ಪ ಎಲ್ಲ ಬ್ಯೂಸಿ ಮತ್ತು ಖಾಲಿ ಇಬ್ಬರು ಮಂದಿಗೂ. ನಾನು ಖಾಲಿ ಕುಂತ್ ಕುಂತ್ ಬೋರ್ ಆಗ್ತೈತ್ರಿ. ಅದ್ರ ಸಲುವಾಗಿ ಏನಾದರೂ ಮಾಡ್ಬೇಕು ಅನ್ಕೊಂಡೆ. ದೊಡ್ಡ ಲೆಕ್ಕಕ್ಕಂತ್ರ ಏನು ಮಾಡೋಕ್ಕಾಗಲ್ಲ ನಂಗೆ ಗೊತ್ತು. ಅದಕ್ಕೆ ಸಣ್ಣ ವ್ಲಾಗ್ ಮಾಡ್ಬೇಕು ಅನ್ಕೊಂಡೆ. ಹೊಸದನ್ನ ಏನೋ ಮಾಡ್ಬೇಕಂದ್ರೂ ದೇವ್ರ ಆಶೀರ್ವಾದ ಅಂತ ನಮಗೆ ಬೇಕೇ ಬೇಕು ನೋಡ್ರಿ. ಅದ್ರ ಸಲುವಾಗಿ ಶ್ರೀ ರಾಮದೂತ ಶ್ರೀ ಆಂಜನೇಯ ಸ್ವಾಮಿದ ಆಶೀರ್ವಾದ ತೊಗೋಬೇಕಂತ ಹೋದೆ. ಆಶೀರ್ವಾದ ಅಂತ ಸಿಕ್ತು. ಯಾರು ಸಪೋರ್ಟ್ ಮಾಡಲಿ ಬಿಡಲಿ, ದೇವ್ರದಂತ ಆಶೀರ್ವಾದ ಸಿಕ್ತಲ್ರಿ, ನಂಗೆ ನೂರಾನಿ ಬಲ ಬಂದಂಗೆ ಆಯ್ತು ರೀ. ನೆಕ್ಸ್ಟು ಅದ ಜೋಶಲ್ಲಿ ಸಸ್ತೊಳಗೆ ಮಸ್ತ್ ಟಿಫಿನ್ ಮಾಡ್ಬೇಕು ಅನ್ಕೊಂಡೆ. ಅದಕ್ಕೆ ಇಲ್ಲಿ ಒಬ್ಬ ಅಜ್ಜ ಸಣ್ಣ ಬಂಡಿ ಹೋಟೆಲ್ ಹಾಕ್ಯಾನ್ರಿ. ಆತನ ಕಡೆ ಟಿಫಿನ್ ಚಲೋ ಸಿಗುತ್ತೆ. ಅದ್ರ ಸಲುವಾಗಿ ಅಲ್ಲಿ ಹೋದೆ. ಸ್ಟಾರ್ಟಿಂಗ್ ಸುಮ್ಮನೆ ನೋಡೋಮಂತ ಎರಡು ಇಡ್ಲಿ ಟೇಸ್ಟ್ ನೋಡಿದೆ. ಚಲೋ ಇತ್ತು ರೀ. ಮಸ್ತ್ ಬ್ಯಾಟಿಂಗ್ ಮಾಡಿ ಖಾಲಿ ಮಾಡಿದೆ. ನೆಕ್ಸ್ಟ್ ಒಂದು ಪ್ಲೇಟ್ ಪಲಾವ್ ತೊಗೊಂಡೆ. ಅದನ್ನು ಮಸ್ತಾಗಿ ಸ್ವಾಹ ಮಾಡಿದೆ. ಎಲ್ಲ ಖಾಲಿ ಆಯ್ತು ರೀ. ಮತ್ತು ಎರಡು ಇಡ್ಲಿ ಒಂದು ಪಲಾವ್ ಸೇರಿ ಜಸ್ಟ್ ಮೂವತ್ತು ರೂಪಾಯಿ ಆಯ್ತು ನೋಡಿರಿ ಟಿಫಿನ್ಗೆ. ಮೂವತ್ತು ರೂಪಾಯಿ ಒಳಗೆ ಮುಗಿಸ್ಕೊಂಡು ಬಂದೆ.